ಸ್ನೇಹಿತರೆ, ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಮೊನ್ನೆ ಅಷ್ಟೇ ಒಂದು ವಿಡಿಯೋನ ಮಾಡಿದ್ದೆ. ಆ ವಿಡಿಯೋದಲ್ಲಿ ಮೋಟರ್ ವೆಹಿಕಲ್ ಇನ್ಸ್ಪೆಕ್ಟರ್ದು HK ದಿನಾಂಕ ಈಗ ಆಲ್ರೆಡಿ ಪ್ರಕಟ ಆಗಿದೆ. ಬಟ್ ನಾನ್ HK ದಿನಾಂಕ ಪ್ರಕಟ ಆಗಿಲ್ಲ. ಅದರ ಬಗ್ಗೆ ತುಂಬ ಜನ ಕೇಳಿದ್ರು ಕ್ವಶನ್ಸ್ನ, ಯಾವಾಗ non HK motor vehicle inspector exam ನಡೆಯುತ್ತೆ ಅಂತ. ಸೊ ಈಗ KPSC ಅವರಿಗೆ ಕಡೆಗೂ ಕೂಡ ಈ ಒಂದು ದಿನಾಂಕವನ್ನು ಪ್ರಕಟ ಮಾಡುವಂಥ ಒಂದು ಬುದ್ಧಿ ಬಂದಿದೆ ಅನಿಸುತ್ತೆ. ಇವತ್ತು ಈ ದಿನಾಂಕಕ್ಕೆ ಸಂಬಂಧಪಟ್ಟಾಗೆ ಒಂದು ಪ್ರೆಸ್ ನೋಟನ್ನು ಕೂಡ ಬಿಟ್ಟಿದ್ದಾರೆ, ನೋಡ್ಬೋದು. 14/3/2024ರಂದು ಅಧಿಸೂಚನೆ ಏನು ನೋಟಿಫಿಕೇಶನ್ ಆಗಿತ್ತು, ಸಾರಿಗೆ ಇಲಾಖೆಯಲ್ಲಿನ ಮೋಟಾರ್ ವಾಹನ ನಿರೀಕ್ಷಕರು ಉಳಿಕೆ ಮೂಲದಂಥ ಒಂದು 70 ಹುದ್ದೆಗಳದ್ದು ಈ ಒಂದು ಪರೀಕ್ಷೆ ದಿನಾಂಕವನ್ನು 13/5/2025 ಮಂಗಳವಾರ ಕನ್ನಡ ಭಾಷಾ ಪರೀಕ್ಷೆ ಇರುತ್ತೆ. ಆ್ಯಂಡ್ 14/5/2025ಕ್ಕೆ ಸಾಮಾನ್ಯ ಜ್ಞಾನ ಪತ್ರಿಕೆ 1, 14/15/2025 ಅದೇ ದಿನ ಮಧ್ಯಾಹ್ನ ಪೇಪರ್ 2 ಇರುತ್ತೆ. ಇಲ್ಲಿ ತುಂಬ ಜನ ಇನ್ನೊಂದು ಪ್ರಶ್ನೆಯನ್ನು ಕೇಳ್ತಾ ಇರುವಂಥದ್ದು, ಇದು ತಾತ್ಕಾಲಿಕ ವೇಳಾಪಟ್ಟಿನ ಅಥವಾ ಇದು ಬದಲಾವಣೆ ಆಗುತ್ತೆ ಅಂತ. ಈ ಬಗ್ಗೆ KPSC ಅವರೇ ಸ್ಪಷ್ಟನೆ ಕೊಡಬೇಕು, ಯಾಕಂದರೆ ಅವರೇ ಡೇಟ್ ಬಿಟ್ಟಿದ್ದಾರೆ. ಹಾಗೇನಿದು ತಾತ್ಕಾಲಿಕನ ಪರ್ಮನೆಂಟಾ ಅಥವಾ ಇನ್ನೊಂದನ್ನ ಅವರು ಇದನ್ನು ಎಕ್ಸ್ಟೆಂಡ್ ಮಾಡ್ತಾರೆ ಅನ್ನೋದು ಅವರಿಗೆ ಬಿಟ್ಟಿದ್ದು. ಬಟ್ ಈಗ ಸದ್ಯಕ್ಕೆ ಈ ಒಂದು ಪರೀಕ್ಷಾ ದಿನಾಂಕದ ಬಗ್ಗೆ ಸ್ಪಷ್ಟನೆಯನ್ನು ಅವ್ರು ನೀಡಿದ್ದಾರೆ. ಆ್ಯಂಡ್ ಇದು non HK motor vehicle inspector ಪರೀಕ್ಷಾ ದಿನಾಂಕ 13/15, 13/5/2025 ಆ್ಯಂಡ್ 14/5/2025ಕ್ಕೆ. But HK motor vehicle inspector ಈ ಹಿಂದೆನೇ ಅವ್ರ ದಿನಾಂಕವನ್ನು ಪ್ರಕಟ ಮಾಡಿಬಿಟ್ಟಿದ್ರು. ನೋಡ್ಬೋದು ನೀವು ಇಲ್ಲಿ, ಸಾರಿಗೆ ಇಲಾಖೆಯಲ್ಲಿನ ಮೋಟಾರ್ ವಾಹನ ನಿರೀಕ್ಷಕರು 6 ಹುದ್ದೆಗಳ HK 20/5 May 20ಕ್ಕೆ ಏನಿದೆ ಸ್ಪರ್ಧಾತ್ಮಕ ಪರೀಕ್ಷೆಯ ಒಂದು ಕನ್ನಡ ಭಾಷಾ ಪರೀಕ್ಷೆ ಇದೆ. ಮೊದಲು ಮಧ್ಯಾಹ್ನ 20 ಅಂದರೆ ನೆಕ್ಸ್ಟ್ ಡೇ 21ಕ್ಕೆ ಸಾಮಾನ್ಯ ಜ್ಞಾನ ಪತ್ರಿಕೆ ಇದೆ. ಅವತ್ತೇ ಒಂದು ಇನ್ನೊಂದು ಪತ್ರಿಕೆ ಅಂತಂದರೆ ಅವತ್ತೇ ನಡೆಯುತ್ತೆ. ಎರಡು ಕೂಡ ಒಂದೇ ದಿನ 20, 21ಕ್ಕಿದ್ದರೆ ನಾನ್ HKದು 13 ಮತ್ತು 14ನೇ ತಾರೀಕಿದೆ. ಈಗಾಗಲೇ ನಿಮಗೆ ಈ ದಿನಾಂಕದ ಬಗ್ಗೆ ಸ್ಪಷ್ಟನೆ ಅನ್ನೋದು ಸಿಕ್ಕಿದೆ ಅಂತ ಅಂದ್ಕೊಳ್ತೀನಿ. ಆ್ಯಂಡ್ ಲ್ಯಾಂಡ್ ಸರ್ವೇಯರ್ ಪರೀಕ್ಷಾ ದಿನಾಂಕ ಕೂಡ ಅಷ್ಟೇ, ಅದರದ್ದು ಕೂಡ ಈಗ ಆಲ್ರೆಡಿ ಪ್ರಕಟ ಆಗಿದೆ. ನಿಮಗೆ ಅದ್ರ ಬಗ್ಗೆ ಮಾಹಿತಿ ಇದೆ ಅಂದ್ಕೊಳ್ತೀನಿ. 10ನೇ ತಾರೀಕಿರುವಂಥದ್ದು ಪರೀಕ್ಷೆದು. ಆದರೆ ಅದು ಪೋಸ್ಟ್ಪೋನ್ ಆಗುತ್ತಾ ಇಲ್ವಾ ಅಗೇನ್ ಈ ವಿಷಯದ ಬಗ್ಗೆ ಯಾವುದೇ ಸ್ಪಷ್ಟವಾದಂಥ ಒಂದು ಮಾಹಿತಿ ಇಲ್ಲ. ಕಾರಣ KPSC ಅವರು ಯಾವಾಗ ಏನು ಪರೀಕ್ಷೆನ ಪೋಸ್ಟ್ಪೋನ್ ಮಾಡ್ತಾರೆ, ಯಾವಾಗ ಡೇಟ್ ಫಿಕ್ಸ್ ಮಾಡ್ತಾರೆ ಅನ್ನೋದು ಅಷ್ಟೊಂದು ಖಚಿತವಾಗಿ ಹೇಳೋದಕ್ಕಾಗಲ್ಲ. ಕಾರಣ ಅವರು ಯಾವುದನ್ನು ಕೂಡ ಅಷ್ಟು ಈಸಿಯಾಗಿ ಒಂದೇ ಸಲಕ್ಕೆ ಪರೀಕ್ಷೆ ನಡೆಸುವಂಥದ್ದು, ಒಂದೇ ಸಲಕ್ಕೆ ಫಲಿತಾಂಶ ಬಿಡುವಂಥದ್ದು ಹೇಳಿದ ಟೈಮಿಗೆ ಆ ಥರ ನಡೆದಿಲ್ಲ ಈ ಒಂದು ಇತಿಹಾಸದಲ್ಲಿ KPSCಯ ಒಂದು ಪರೀಕ್ಷಾ ದಿನಾಂಕಗಳಲ್ಲಿ. ಆ ಕಾರಣಕ್ಕೆ ಯಾವುದನ್ನು ಕೂಡ ಅವರು ನಿಗದಿ ಮಾಡಿರ್ತಾರೆ ಅಷ್ಟೇ. ಆ ಒಂದು ನಿಗದಿಯ ಪ್ರಕಾರ ನಾವು ಪ್ರಿಪ್ರೇಷನನ್ನು ಮಾಡಿಕೊಳ್ಬೇಕು. ಅದನ್ನು ಹೊರತುಪಡಿಸಿ ಹೆಚ್ಚಿನ ಒಂದು ಚಿಂತನೆಗಳನ್ನು ನಮ್ಮ ತಲೆಯಿಂದ ತೆಗೆದಿಟ್ಟಾಗ ಮಾತ್ರ KPSC aspirant ಆಗಿ ಒಂದು ಉಳಿಗಾಲ ಇರುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಸದ್ಯಕ್ಕೆ ಇಷ್ಟು ಮಾಹಿತಿ ಇದೆ. ಯಾರು ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಹಾಗೇನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.